IPL season 18ಕ್ಕೆ RCB ಹೊಸ ಕ್ಯಾಪ್ಟನ್ ಆಗಿ ರಜತ್ ಪಾಟಿದಾರ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ಈ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ಸಹ ನಡೀತಾ ಇದೆ. ಪಾಟಿದಾರ್ ಈ ಬಾರಿ RCB ತಂಡವನ್ನು ಯಾವ ರೀತಿ ಮುನ್ನಡೆಸಬಹುದು, ಈ ಬಾರಿ ಅವರು ಒತ್ತಡದಲ್ಲಿ ತಂಡವನ್ನು ಮುನ್ನಡೆಸ್ತಾರ, ಈ ರೀತಿ ಒಂದಿಷ್ಟು ಚರ್ಚೆಗಳು ನಡೀತಾನೆ ಇದೆ. ಹೀಗಿರ್ಬೇಕಾದ್ರೆ ಇದೀಗ RCB ತಂಡದ ಕ್ಯಾಪ್ಟನ್ ಮತ್ತು ಈ ಬಾರಿ ತಂಡದ ವಿಚಾರವಾಗಿ ಚೆನ್ನೈ ತಂಡದ ಫ್ಯಾನ್ಸ್ ಮತ್ತೆ ಮಾಜಿ ಆಟಗಾರ ಮೆಚ್ಚುಗೆ ಮಾತನಾಡಿದ್ದಾರೆ. ಹೌದು, ಚೆನ್ನೈ ತಂಡದ ಫ್ಯಾನ್ಸ್ ಈ ಬಾರಿ RCB ಅದ್ಭುತ ಪ್ರದರ್ಶನ ನೀಡುತ್ತೆ ಅನ್ನೋ ವಿಚಾರವಾಗಿ ಮಾತನಾಡಿದ್ದಾರೆ. ಈ ರೀತಿ ಮಾತಾಡಿರೋದು ಟೀಮ್ ಇಂಡಿಯಾದ ಮಾಜಿ ಆಟಗಾರ ಕೃಷ್ಣಮಾಚಾರಿ ಶ್ರೀಕಾಂತ್ ಮತ್ತು ಚೆನ್ನೈ ತಂಡದ ಮಾಜಿ ಆಟಗಾರ ಅನಿರುದ್ಧ್ ಶ್ರೀಕಾಂತ್. ಹೌದು, ಶ್ರೀಕಾಂತ್ ಮತ್ತು ಅನಿರುದ್ಧ್ ಇಬ್ರು ಅಪ್ಪ ಮಕ್ಕಳು. ಇವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದೇ ಆದಂತಹ ಚೀಕಾ ಯೂಟ್ಯೂಬ್ ಚಾನೆಲ್ ಅನ್ನ ಇಟ್ಕೊಂಡಿದ್ದಾರೆ. ಇದರಲ್ಲಿ ಕ್ರಿಕೆಟ್ ಸಂಬಂಧಿಸಿದಂತ ಒಂದಿಷ್ಟು ಚರ್ಚೆಗಳನ್ನ ಇಬ್ರು ಮಾಡ್ತಾ ಇರ್ತಾರೆ. ಇನ್ನು RCB Chennai ವಿಚಾರ ಬಂದಾಗ RCBಯನ್ನ ಬೈದು ತೆಗಳು ಒಂದಿಷ್ಟು ವಿಡಿಯೋಗಳನ್ನ ಅವರು ಮಾಡ್ತಾನೆ ಇರ್ತಾರೆ. ಆದ್ರೆ ಫಸ್ಟ್ ಟೈಮ್ ಈಗ RCB ತಂಡವನ್ನ ಹೊಗಳಿದ್ದಾರೆ. ಆ ಮೂಲಕ ಹೊಗಳಿ ಒಂದು ವಿಡಿಯೋನ ಮಾಡಿದ್ದಾರೆ. ಶ್ರೀಕಾಂತ್ಗೆ ಮಗ ಅನಿರುದ್ಧ್ ಈ ಸಲ RCB team ಬಗ್ಗೆ ಏನ್ ಹೇಳ್ತೀರಾ, ಹೊಸ ಕ್ಯಾಪ್ಟನ್ ಬಂದಿದ್ದಾರೆ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಅನಿರುದ್ಧ್ ಶ್ರೀಕಾಂತ್ಗೆ ಕೇಳಿದ್ದಾರೆ. ಇದಕ್ಕೆ ಶ್ರೀಕಾಂತ್ RCB ಬಗ್ಗೆ ಹಾಡಿ ಹೊಗಳಿ ಮಾತನಾಡಿದ್ದಾರೆ. ಹೌದು, ಈ ಸಲ RCB ಹೇಗೆ ಆಡ್ತಾ ಇರುತ್ತೆ ನೋಡು, ಕಳೆದ ಎಲ್ಲಾ ವರ್ಷಗಳಿಗಿಂತ ಈ ಬಾರಿ ಅದ್ಭುತವಾಗಿ ಆಡ್ತಾರೆ, ಯಾಕಂದ್ರೆ ರಜತ್ ಪಾಟಿದಾರ್ ಕ್ಯಾಪ್ಟನ್ ಆಗಿರೋದ್ರಿಂದ ಅಂತ ಹೇಳ್ಕೊಂಡಿದ್ದಾರೆ. ಇದಕ್ಕೆ ರಜತ್ ಪಾಟಿದಾರ್ ಕ್ಯಾಪ್ಟನ್ ಪಟ್ಟ ಕೊಟ್ಟಿರೋದು ಸರಿ ಇದೆಯಾ ಅನ್ನೋ ಮಾತನ್ನು ಸಹ ಅನಿರುದ್ಧ್ ಕೇಳ್ತಾರೆ ಶ್ರೀಕಾಂತ್ಗೆ. ಆಗ ರಜತ್ ಕ್ಯಾಪ್ಟನ್ಸಿ ಕೊಟ್ಟಿರೋದು RCB franchise ಮಾಡಿರುವಂತಹ ಒಂದು ಬೆಸ್ಟ್ ಆಯ್ಕೆ. ಆತನ್ಗೆ ಯಾವುದೇ ಒತ್ತಡ ಇರೋದಿಲ್ಲ, ಆತ ಆರಾಮಾಗಿ ತಂಡವನ್ನ ಆಡಿಸ್ಬೋದು. ಈ ಕಾರಣಕ್ಕೆ ರಜತ್ ಬೆಸ್ಟ್ ಚಾಯ್ಸ್ ಅಂತ ಶ್ರೀಕಾಂತ್ ಹೇಳ್ಕೊಂಡಿದ್ದಾರೆ. ಇನ್ನು ಅನಿರುದ್ಧ್ ಶ್ರೀಕಾಂತ್ಗೆ ಇನ್ನೊಂದು ಪ್ರಶ್ನೆಯನ್ನು ಸಹ ಕೇಳಿದ್ದಾರೆ. ಯಾಕೆ ಪ್ರೆಷರ್ ಇರೋದಿಲ್ವಾ, ಮೊದಲ ಸಲ ಕ್ಯಾಪ್ಟನ್ಸಿ ಮಾಡ್ತಾ ಇರ್ತಾರೆ, ಆಬ್ವಿಯಸ್ಲಿ ಪ್ರೆಷರ್ ಇದ್ದೇ ಇರುತ್ತೆ ಅನ್ನೋ ಒಂದು ಮಾತನ್ನ ಚೀಕಾಗೆ ಪ್ರಶ್ನೆಯನ್ನ ಮಾಡ್ತಾರೆ ಅನಿರುದ್ಧ್. ಅದಕ್ಕೆ ಶ್ರೀಕಾಂತ್ ಅವರು ಕೂಡ ಉತ್ತರವನ್ನ ಕೊಡ್ತಾರೆ. ಗೆಲ್ಬೇಕು ಅನ್ನೋ ಪ್ರೆಷರ್ ಇದ್ದೇ ಇರುತ್ತೆ. ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗಿದ್ದಿದ್ರೆ ಕೊಹ್ಲಿ ಕ್ಯಾಪ್ಟನ್ಸಿ ಹೇಗಿರುತ್ತೆ, ಅವರು ಈ ಬಾರಿ ಕ್ಯಾಪ್ಟನ್ಸಿಲಿ ಯಾವ ರೀತಿ ತಂಡವನ್ನು ಗೆಲ್ಲಿಸ್ತಾರೆ, ಕಪ್ ಗೆಲ್ಸ್ಕೊಡ್ತಾರಾ ಇಲ್ವಾ ಅನ್ನೋ ಒಂದು ನಿರೀಕ್ಷೆಗಳನ್ನ ಫ್ಯಾನ್ಸ್ ಇಟ್ಕೊಂಡಿರ್ತಾರೆ. ಆ ಪ್ರೆಷರ್ ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಇದ್ದೇ ಇರುತ್ತೆ. ಆದ್ರೆ ರಜತ್ ಪಾಟಿದಾರ್ ಒಬ್ಬ ಯಂಗ್ಸ್ಟರ್ ಆಗಿದ್ದಾನೆ, ಆತನ ಮೇಲೆ ಹೆಚ್ಚಿನ ನಿರೀಕ್ಷೆಗಳೇನು ಇಟ್ಕೊಂಡಿರಲ್ಲ ಫ್ಯಾನ್ಸ್ಗಳು. ಒಂದು ಟೀಮನ್ನು ಉತ್ತಮವಾಗಿ ನನ್ನ ನಡ್ಸ್ಕೊಂಡು ಹೋಗ್ಲಿ ಅನ್ನೋ ಒಂದು ನಿರೀಕ್ಷೆಯನ್ನು ಮಾತ್ರ ಎಲ್ಲ ಫ್ಯಾನ್ಸ್ಗಳು ಇಟ್ಕೊಂಡಿರ್ತಾರೆ. ಹಾಗಾಗಿ ಅವ್ರು ರಜತ್ ಪಾಟಿದಾರ್ ಇಲ್ಲಿ ಯಾವುದೇ ಒಂದು ಪ್ರೆಷರ್ ಇಲ್ದೇನೆ ತಮಗೆ ಬೇಕಾದ ರೀತಿಯಲ್ಲಿ ಬ್ಯಾಟಿಂಗ್ ಲೈನ್ ಅಪ್ ಅನ್ನ ಮಾಡ್ಕೋಬಹುದು. ಜೊತೆಗೆ ಬೌಲಿಂಗ್ ನಲ್ಲೂ ಚೇಂಜ್ ಗಳನ್ನ ಮಾಡುವಂತಹ ಅವಕಾಶ ಅವರಿಗೆ ಇದ್ದೇ ಇರುತ್ತೆ ಅನ್ನೋ ಒಂದು ವಿಚಾರನ ಹೇಳಿದ್ದಾರೆ. ಇನ್ನು ವಿರಾಟ್ ಆಗಿದ್ರೆ ಒಂದ್ ರೇಂಜ್ ಸೆಟ್ ಮಾಡ್ಕೊಂಡಿದ್ದಾರೆ, ಈಗಾಗ್ಲೇ ಅವರು ಸ್ಟಾರ್ ಆಗಿದ್ದಾರೆ, ಹಾಗಾಗಿನೇ ಅವರ ಲೆವೆಲ್ ಬೇರೆ ರೀತಿ ಇರುತ್ತೆ. ಆದ್ರೆ ಇಲ್ಲಿ ರಜತ್ಗೆ ಒತ್ತಡ ಇರೋದಿಲ್ಲ. ಉಳಿದ ಎಲ್ಲಾ ಕ್ಯಾಪ್ಟನ್ಗಳಿಗಿಂತ ಫ್ರೀ ಮೈಂಡ್ ನಲ್ಲಿ ಯಾವುದೇ ಒತ್ತಡ ಇಲ್ಲದೆ ತಂಡವನ್ನ ಈ ಬಾರಿ ರಜತ್ ಲೀಡ್ ಮಾಡಬಹುದು ಅನ್ನೋ ಒಂದು ವಿಚಾರವನ್ನು ಹೇಳಿದ್ದಾರೆ. ನಾನು ಈ ಸರ್ತಿ ಹೇಳ್ತಾ ಇದ್ದೀನಿ ಕೇಳೋ, ನಾನು ಚೆನ್ನೈ ಸಪೋರ್ಟರ್ ಆದ್ರೂ ಸಹ ಈ ಬಾರಿ RCB ಅದ್ಭುತವಾದ ಪ್ರದರ್ಶನ ನೀಡುತ್ತೆ. ಫ್ಯಾನ್ಸ್ಗಳು ಈ ಬಾರಿ ಹಬ್ಬ ಮಾಡೋ ಸನ್ನಿವೇಶವನ್ನ RCB management create ಮಾಡಿಕೊಟ್ಟಿದೆ ಈಗಾಗ್ಲೇ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ನಾನು ಕಪ್ ಗೆಲ್ಲುತ್ತೆ, ಪ್ಲೇ ಆಫ್ ಹೋಗುತ್ತೆ ಅನ್ನೋ ಮಾತನ್ನ ಹೇಳಲ್ಲ, ಆದ್ರೆ ಈ ಬಾರಿ RCB ಅದ್ಭುತವಾದ ಆಟ ಅಂತೂ ಆಡೇ ಆಡುತ್ತೆ ಅನ್ನೋ ಒಂದು ಮಾತನ್ನ ಚೆನ್ನೈ ಸೂಪರ್ ಕಿಂಗ್ಸ್ ನ ಫ್ಯಾನ್ಸ್ ಆಗಿರುವಂತಹ ಕೃಷ್ಣಮಾಚಾರಿ ಶ್ರೀಕಾಂತ್ ಅವರು ಹೇಳಿದ್ದಾರೆ. ಇದಕ್ಕೆ ಅವರ ಮಗ ಅನಿರುದ್ಧ ಶ್ರೀಕಾಂತ್ ಕೂಡ ತಲೆ ಅಲ್ಲಾಡಿಸಿದ್ದಾರೆ. ಒಟ್ನಲ್ಲಿ ರಜತ್ ಒಬ್ಬ ಕೂಲ್ ಕ್ಯಾಪ್ಟನ್, ಅವ್ರ ಮೇಲೆ ಒತ್ತಡ ಇರೋದಿಲ್ಲ, ಹೀಗಾಗಿ ಖಂಡಿತ RCB click ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ಕೃಷ್ಣಮಾಚಾರಿ ಶ್ರೀಕಾಂತ್ ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಈ ಬಾರಿ IPL ಗೆ RCB ತಂಡವನ್ನ ವಿರೋಧಿ ಟೀಮ್ ನ ಫ್ಯಾನ್ಸ್ ಗಳು ಸಹ ಸಪೋರ್ಟ್ ಮಾಡೋ ಮಟ್ಟಕ್ಕೆ ಬಂದ್ ನಿಂತಿದೆ. ಖಂಡಿತ ಈ ಬಾರಿ RCB ಒಂದೊಳ್ಳೆ ಫಲಿತಾಂಶ ನೀಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದು RCB ಅಭಿಮಾನಿಗಳ ನಿರೀಕ್ಷೆ. ಹಾಗಾದ್ರೆ ನಿಮ್ಮ ಪ್ರಕಾರ ಕೃಷ್ಣಮಾಚಾರಿ ಶ್ರೀಕಾಂತ್ ಹೇಳಿದ ರೀತಿ ಈ ಬಾರಿ ಪಟಿದಾರ್ ನಾಯಕತ್ವದಲ್ಲಿ RCB ಉತ್ತಮ ಪ್ರದರ್ಶನ ತೋರಲಿದೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.